ಪ್ರಭುಜಿಯವರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಭಕ್ತಿ ಮುಕ್ತಿಯ ಅನ್ನದಾತನ ಗಟ್ಟಿ ನೆಲೆಯಾಗಿರ್ತಕ್ಕಂಥ ಖಾನಟ್ಟಿ ಗ್ರಾಮದಲ್ಲಿ ಸ್ವಾಭಿಮಾನಿ ರೈತ ಸಮಾವೇಶ ಹಾಗೂ ಅನ್ನದಾತನಿಗೆ ಸನ್ಮಾನ ಕಾರ್ಯಕ್ರಮದ ಈ ಧರ್ಮ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥವರು ಅತ್ಯಂತ ಆತ್ಮೀಯ ಪರಪೂಜರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಡವಿ ಸಿದ್ದರಾಮ ಮಹಾಸ್ವಾಮೀಜಿಯವರ ದಿವ್ಯಚರಣಕ್ಕೆ ನತಮಸ್ತಕನಾಗಿ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರು ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈರಣ್ಣ ಕಡಾಡಿಯವರು ಕೂಡ ಶರಣೆಂದು, ಬೆಳಗಾವಿ ಜಿಲ್ಲೆಯ ಯುವ ನಾಯಕರು ಆತ್ಮೀಯರಾಗಿರ್ತಕ್ಕಂಥ ಪವನ್ ಕತ್ತಿಯವರು ಕೂಡ ಶರಣೆಂದು, ಸದಾಕಾಲ ಅನ್ನದಾತರ ಕಣ್ಣೀರು ಒರೆಸುವ ಕಾಯಕದಲ್ಲಿ ನಿರತರಾಗಿರ್ತಕ್ಕಂಥ ರೈತ ಸಂಘದ ರಾಜ್ಯಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಕೂಡ ಶರಣೆಂದು, ಈ ಭಾಗದ ಗಟ್ಟಿ ಧ್ವನಿ ಮತ್ತು ಪಂಚಮಸಾಲಿ ಸಮಾಜದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪಣ್ಣ ಪರೋಜರು ಕೂಡ ಶರಣೆಂದು, ಈ ಗ್ರಾಮದ ಹಿರಿಯರು ಶಿವನಪ್ಪ ತುಪ್ಪದವರು ಕೂಡ ಶರಣೆಂದು, ರವೀಂದ್ರ ತುಪ್ಪದವರಿಗೂ, ಮಹೇಶ್ ಕೌಜಲ್ಗಿ ಅವರಿಗೂ, ಭೀಮಪ್ಪ ಹಂದಿಗುಂದವರಿಗೂ, ಚಿಕ್ಕೋಡಿ ಜಿಲ್ಲೆ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಪ್ಪನ ಅಂಗಡಿಯವರಿಗೂ, ಜಿಲ್ಲೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಶೈಲ್ ಅಂಗಡಿಯವರಿಗೂ, ಪರಸಪ್ಪ ಚಿನಗುಂಡಿ ಅವರಿಗೂ, ದೂರದ ಯಾದಗಿರಿ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ರೈತ ಸಂಘದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಗೌಡ ಎಂ ಸುಬೇದಾರ್ ಅವರಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಬಹಳಷ್ಟು ವಿಷಯವನ್ನ ಮಾತನಾಡುವಾಗ ಒಂದು ವಿಷಯವನ್ನ ನಾನು ಗಮನ ಇಟ್ಟೀನಿ. ರಾಜಕಾರಣ ಮಾತನಾಡಂಗಿಲ್ಲ, ಅದರ ಅವಶ್ಯಕತೆನೂ ನಮಗಿಲ್ಲ. ಅಧ್ಯಕ್ಷರ, ನಮ್ದು ಭೂಮಿ ತಲೆ ಮ್ಯಾಗ ಅಂಜೋ ಕುಲ ಅಲ್ಲ, ಆಂಜನೇಯನ ಕುಲ ಅದ. ಮೊದಲನೇ ಲಕ್ಷ ಇರ್ಲಿ. ಭಯ ಪಡ್ರಿ, ಯಾರಿಗೆ ಪಡ್ರಿ ಅಂತಂದ್ರ ಜನ್ಮ ಕೊಟ್ಟ ತಂದೆ ತಾಯಿಗೆ ಭಯ ಪಡ್ರಿ, ಉಪದೇಶ ಕೊಟ್ಟು ಉದ್ಧಾರ ಮಾಡಿರ್ತಕ್ಕಂಥ ಗುರುಗಳಿಗೆ ಭಯ ಪಡ್ರಿ. ಯಾರಪ್ಪಗ ಅಂಜೋ ಅವಶ್ಯಕತೆ ಭೂಮಿ ತಲೆ ಮ್ಯಾಗಿಲ್ಲ. ಇದು ನಿಮಗೆ ಲಕ್ಷ್ಯ ಇರ್ಲಿ. ಜಗತ್ತಿಗೆ ದುಡಿದು ಅನ್ನ ಹಾಕಿರ್ತಕ್ಕಂಥವ್ರು ನಾವೆಲ್ಲ. ರಾಷ್ಟ್ರಪತಿ ಇರ್ಲಿ, ಪ್ರಧಾನಿ ಇರ್ಲಿ, ಡಾಕ್ಟರ್ ಇರ್ಲಿ, MLA ಇರ್ಲಿ, MP ಇರ್ಲಿ, ಮಠಾಧೀಶ ಇರ್ಲಿ, ಪೊಲೀಸ್ ಇರ್ಲಿ, ಸೈನಿಕ ಇರ್ಲಿ, ಯಾರಿದ್ರು ಎಲ್ಲರಿಗೆ ಅನ್ನ ಹಾಕಿ ಜೀವಂತ ಇಟ್ಟಿರ್ತಕ್ಕಂಥವ್ರು ನಾವು ಅದೇವಿ. ಅದಕ್ಕಾಗಿ ನಿಮಗೆ ವಿನಂತಿ ಮಾಡಿಕೊಡ್ತೀನಿ, ಇದೇನು ಬ್ರಿಟಿಷರ ಕಾಲಾವಧಿ ಅಲ್ಲ. ನಾವ್ ಯಾರ ಕುಲಸ್ಥರು, ಯಾರ ವಂಶಸ್ಥರು ಅಂದ್ರೆ ಬಸವಣ್ಣನ ಕುಲದವ್ರು ನಾವೆಲ್ಲ, ಚೆನ್ನಮ್ಮನ ಕುಲದವ್ರು ನಾವೆಲ್ಲ, ರಾಯಣ್ಣನ ಕುಲದವ್ರು ನಾವೆಲ್ಲ, ವಾಲ್ಮೀಕಿ ಕುಲದವ್ರು ನಾವೆಲ್ಲ, ಸಿದ್ಧಾರೂಢರು, ಶಿವಯೋಗಿ, ಮುಗಳಖೋಡದ ಎಲ್ಲಾ ಲಿಂಗರು, ಇಂಥವ್ರು ಕುಲದವ್ರು ಅದೀವಿ ನಾವು. ಯಾರಿಗೆ ಅನ್ಸಬೇಕಾಗ್ಯದ? ಯಾರದ ಬೆಳೆ ಒಳಗಿಲ್ಲ, ಯಾರ ಮನಿ ಮುಂದೆ ಹೋಗಿ ಕೈ ಒಡ್ಡವರಲ್ಲ. ಜಗತ್ತಿಗೆ ಅನ್ನ ಹಾಕಿ ಬೆಳೆಸ್ತಕ್ಕಂಥವ್ರು ನಾವು ಶ್ರೇಷ್ಠ ಅದೀವಿ, ನಾವು ದೊಡ್ಡವರದೀವಿ.
ಈ ವೇದಿಕೆ ಮುಖಾಂತರ ಯಾಕೆ ನನ್ನ ಕಡಾಡಿ ಸಾಹೇಬ್ರನ್ನ ಕುಂಡ್ರಿ ಅಂತಂದ್ರ, ಒಂದ್ ಈ ವೇದಿಕೆ ಹೊರತಾಗಿ ಒಂದು ವಿನಂತಿ, ಒಂದು ಬೇಡಿಕೆ ಅದವ್ರ ಹತ್ರನು. ಇವತ್ತು ಬಾಂಗ್ಲಾದೊಳಗೆ ನೋಡ್ತಾ ಇದ್ದೀರಿ ನೀವೆಲ್ಲ. ನಿನ್ನೆ ಒಬ್ಬ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಯನ್ನ ದಪ್ಪ ಕಲ್ಲು ತಗೊಂಡು ಒಗದು ಒಗದು ಕೊಲ್ತಾ ಇದ್ದಾರೆ. ವಿಡಿಯೋ ಬಂದದ. ಒಬ್ಬ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಪೆಟ್ರೋಲ್ ಹಾಕಿ ಸುಡ್ತಾ ಇದ್ದಾರ. ಎಲ್ಲದರಿ ಧರ್ಮ? ನಾನು ಅವ್ರಿಗೆ ಏನು ವಿನಂತಿ ಬೇಡಿಕೆ ಕೊಡ್ಬೇಕಂತೀನಿ ಅಂತಂದ್ರ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಬೇಡಿಕೆ ನೀಡ್ತೀನಿ. ಏನಂತಂದ್ರ, ಜಗತ್ತನ್ನ ಆಳ್ತಕ್ಕಂತ ಶಕ್ತಿ ಇವತ್ತು ನರೇಂದ್ರ ಮೋದಿ ಅವರಿಗೆ ಅದ. ಬಾಂಗ್ಲಾದೇಶದ ಮ್ಯಾಗ ನೀವು ಯಾವ ರೀತಿ ಕ್ರಮ ತಗೊಂತೀರಿ ತೋರಿ, ಅದರ ಜನರನ್ನ ಕಲ್ಲಿನಿಂದ ಹೊಡೆದು ಪೆಟ್ರೋಲ್ ಹಾಕಿ ಸುಡ್ತಕ್ಕಂತ ಪದ್ಧತಿ ಹೋಗ್ಲಿಕ್ಕೆ ನೀವೇನಾದ್ರೂ ಯುದ್ಧ ಸಾರಿದ್ರೆ ನಾವು ಮಠಾಧೀಶರು, ರೈತ ಸಂಘದವ್ರು ಬಂದೂಕು ಹಿಡ್ಕೊಂಡು ಸೈನಿಕರಾಗ್ಲಿಕ್ಕೆ ಗಟ್ಟಿದ್ದು ನಾವೆಲ್ಲ. ಏನಾಗ್ಲಿಕ್ಕತ್ತದ ಇವತ್ತು? ಆ ವಿಡಿಯೋ ನೋಡಿದ್ರೆ ಕಣ್ಣೀರು ಬರ್ತದ ಸರ್. ಒಬ್ಬ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕಂಬಕ್ಕೆ ಕಟ್ಟಿ ಪೆಟ್ರೋಲ್ ಹಾಕಿ ಸುಡ್ತಾ ಇದ್ದಾರೆ. ಎಲ್ಲಿ ಹೊಂಟದ್ರಿ ಧರ್ಮ? ಎಲ್ಲಿ ಹೊಂಟದ ಜಾತಿ? ದ್ವೇಷ ರಾಜಕಾರಣ. ನಾ ಬಹಳ ಸಾರಿ ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ನಾನು ಸತ್ರ, ಈ ವೇದಿಕೆ ಮ್ಯಾಗ ಇದ್ದವ್ರು ಸತ್ರ, ನೀವು ಸತ್ರ, ನಿಮ್ಮನ್ನ ಸ್ಟೇಟ್ ಬ್ಯಾಂಕಿಗೆ ಒಯ್ಯಂಗಿಲ್ಲ, DCC ಬ್ಯಾಂಕಿಗೆ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಒಯ್ಯಂಗಿಲ್ಲ, ಮಣ್ಣಾಗ ಹೂಳ್ತಾರ. ಯಾರು ತಪ್ಪು ತಿಳ್ಕೊಬ್ಯಾಡ್ರಿ. ಈ ಉತ್ತಾರ, ಈ ಹಣ, ಸ್ಥಾನ, ಶ್ರೀಮಂತಿಕೆ ಎಂದೂ ಬೆನ್ನ ಹತ್ತಿ ಬರಂಗಿಲ್ಲ. ಬಂಗಾರದ ಸೂಜಿ ಸಹಿತ ಬೆನ್ನ ಹತ್ತಂಗಿಲ್ಲ. ಅದಕ್ಕ ಮಹಾತ್ಮರು ಬಹಳ ಸಾರಿ ಹೇಳ್ಯಾರ, ಮಕ್ಕಳ ಭೂಮಿ ತಲೆ ಮ್ಯಾಗ, ಬಬಲಾದಿ ಸದಾಶಿವ ಮುತ್ಯನ ಕಾಲಜ್ಞಾನ ಕೇಳಿರಿಲ್ಲ ಎಲ್ಲರೂ. ಮಕ್ಕಳ ಭೂಮಿ ತಲೆ ಮ್ಯಾಗ ಬಹಳ ಅಧಿಕಾರದ ಅಂತೇಳಿ, ದೊಡ್ಡವದಿನಿ ಅಂತೇಳಿ, ಶ್ರೀಮಂತಿಕೆ ಅದೇನಿ ಅಂತೇಳಿ ಮೆರ್ಯಾಕ್ ಹೋಗ್ಬ್ಯಾಡ್ರಿ. ಮುಂದಿನ ದಿನಮಾನದೊಳಗ ಬಾಯಿಗೆ ಬಾಯಿಜಾಡಿ ಹಾಕೊಳ್ಳೋ ಕಾಲ ಬರ್ತದ, ಎಚ್ಚರ ಅಂತ ಹೇಳಿದ್ರು. ಕೋವಿಡ್ ಒಳಗ ಮಾಸ್ಕ್ ಹಾಕೊಂಡು ನಾವೆಲ್ಲ. ಇನ್ನೊಂದು ಕಾಲಜ್ಞಾನ ಹೇಳ್ತಾರ, ಬಿದ್ದಿವು ಅಂತಿರು ಮಕ್ಕಳಿರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ, ಬಲು ಎಚ್ಚರ. ರೊಕ್ಕದ ಗಡಿಗೆ ಹೊತ್ತೊಯ್ಯುವಾಗ ಬಿಕ್ಕಿ ಬಿಕ್ಕಿ ಅತ್ತಿರೋ ಮಕ್ಕಳಿರ ಅಂತ ಕಾಲಜ್ಞಾನ ಆಗಿ ಹೋಗ್ಯದ. ಉಳವಿ ಚನ್ನಬಸವಣ್ಣವ್ರು ಹೇಳ್ತಾರ, ಉಳವಿಯ ಚೆನ್ನನು ಕಲಿಯುಗದೊಳಗೆ ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಳಷ್ಟ ಉಳಿತಾವ ಅಂತ ಹೇಳ್ಯಾರ. ಶಿವಲಿಂಗೇಶ್ವರ ಆಶೀರ್ವಾದದಿಂದ ಕೋವಿಡ್ ದೊಳಗೆ ಏನೂ ಆಗಲಾರ್ದ ನೀವು ನಾವು ಜೀವಂತ ಇದೀವಿ ಅಂದ್ರೆ ಭೂಮಿ ತಲೆ ಮ್ಯಾಗ ಗಟ್ಟಿ ಕಾಳ ಅದೀವಿ ನಾವೆಲ್ಲ. ಮತ್ ನಾವೇನ್ ಬೇಡಬೇಕು ಭಗವಂತನ ಮುಂದೆ? ಮತ್ತೊಬ್ರ ಕಣ್ಣೀರ್ ಹಾಕ್ಸುದನ, ಮತ್ತೊಬ್ರಿಗೆ ಭಯ ಪಡಿಸುದನ? ಏನದ? ಯಾವಾಗ ಬಿದ್ದು ಹೋಗ್ತದ ಗೊತ್ತಿಲ್ಲ, ಯಾವಾಗ ಮಣ್ಣಾಗ ಸೋರಿ ಹೋಗ್ತದ ಗೊತ್ತಿಲ್ಲ. ಯಾವ ರೂಪದೊಳಗ ಆಕ್ಸಿಡೆಂಟ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಮತ್ತೊಂದು ಏನಾರ ಆಗಿ ಯಾವಾಗ ಹೋಗ್ತದ ಗ್ಯಾರಂಟಿ ಇಲ್ಲ. ನಾಳೆ ಮುಂಜಾನೆ ಇರ್ತೀವಿಲ್ಲ ಗ್ಯಾರಂಟಿ ಇಲ್ಲ.
200 ವರ್ಷ ಆಳಿದಂತ ಬ್ರಿಟಿಷರನ್ನ ಬಿಟ್ಟಿಲ್ಲ ನಾವು, ಹೊರಗೆ ಹಾಕಿ ಬಿಟ್ಟಿವಿ. ಯಾಕೆ ಚೆನ್ನಮ್ಮನ ನೆನಪು ಪಡ್ಕೊಂತೀವಿ, ರಾಯನ್ ನೆನಪು ಪಡ್ಕೊಂತೀವಿ, ಗಾಂಧಿಯನ್ನ ಯಾಕೆ ನೆನಪು ಪಡ್ಕೊಂತೀವಿ, ಡಾಕ್ಟರ್ BR Ambedkar ಯಾಕೆ ನೆನಪು ಪಡ್ಕೊಂತೀವಿ? ಅವ್ರ ಮನೆಗಾಗಿ ಬದುಕಲಿಲ್ಲ, ಜನಕ್ಕಾಗಿ ಸಮಾಜಕ್ಕಾಗಿ ಬದುಕ್ಯಾರಂತ ಅವ್ರ ಫೋಟೋ ಪೂಜಾಗತ್ತೇವ. ಹಾ, ಇದು ನಮ್ಮ ಬಬಲಾದಿ ಮಂದಿ ರಾತ್ರಿ ಇರೋದರಿ, ಎಲ್ಲಾ ಕಡೆ ಇರೋದ ಇದು ಒಟ್ಟ ಸಾಹೇಬರ. ಹಾ ಹಾ, ಕೊನೆಗೆ ಹೇಳ್ಬೇಕತ್ತೀನಿ, ಮುಂದ್ ನಡುನ ತಂದ್ರ ನೋಡ್ರಿ. ಹಾ, ನೀವೆಲ್ಲಾ ಗಟ್ಟಿಯಾಗಿರಪ್ಪ, 300 ತಗೊಂಡಿರಿ, ನೀವೆಲ್ಲಾ ಗಟ್ಟಿಯಾಗಿ ಒಕ್ಕಟ್ಟಾಗಿ ಬಂದದಕ್ಕ ಈ 300 ಬಂದದ್ಕರ ಸಾಹೇಬ್ರ ಬಹಳ ದುಃಖ ಆಗತ್ತೆ. ಈ ಕಡೆ ಬಂದೈತಿ, ಈ ಕಡೆ ಬಾರಿಗೆ ಹೊಂಟೈತ್ರಿ. ಏನ್ ಮಾಡೋದು, ಕೊಟ್ಟು ಉಪಯೋಗ ಇಲ್ಲ ಕತೆ ಸರ್ ಇದೆಲ್ಲ. ಹಾ, ಈಗ ಅಥಣಿಯಿಂದ ಇಲ್ಲೇನು ವೇದಿಕೆ ಮ್ಯಾಗ ಕುಂತಾರಲ್ಲ ಇವರೆಲ್ಲಾರ ನೇತೃತ್ವದೊಳಗ, ನಮ್ ಚೋಣಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ, ನಿಂಗಪ್ಪನ ನಿಮ್ಮೆಲ್ಲಾರ ನೇತೃತ್ವದೊಳಗ ಅಥಣಿಯಿಂದ ಮುಂದಿನ ಡಿಸೆಂಬರ್ ಅಧಿವೇಶನ ಇರ್ತೈತಲ್ಲ, ಪಾದಯಾತ್ರ ಹೋಗ್ಬೇಕಂತ ಮಾಡಿವಿ. ಯಾಕಂದ್ರ ಸಂಪೂರ್ಣ ಕರ್ನಾಟಕದೊಳಗ ಸಾರಾಯಿ ಬಂದಾಗಬೇಕಂತೇಳಿ. ಕೈ ಎತ್ರಿ ಯಾರು ಬರ್ತೀರಿ ನೋಡೋನು. ಅರ್ಧ ಮಂದಿ ಎತ್ತ ಹೋಗ್ತದ, ಯಾಕೋ ಡೌಟ್ ಅದ. ಅಜ್ಜ ಒಳಗ ತಗೊಂಡು ಮ್ಯಾಕ ಕೈ ಎತ್ತಿಲ್ಲ, ಎಂತದೇನು ಇರ್ಲಿ. ಹೆಂಗ ನಡೆದ ಸಮಾಜ, ನಾ ಏನು ಬಹಳ ವಿಷಯ ಹೇಳಂಗಿಲ್ಲ. ಎಲ್ಲರೂ ಹೋರಾಟದ ಬಗ್ಗೆ, ರೈತ ಸಂಘದ ಬಗ್ಗೆ, ರೈತರ ಚಿಂತನೆ ಬಗ್ಗೆ, ಏನ್ ಕಷ್ಟದ ಎಲ್ಲಾರು ಮಾತಾಡ್ಯಾರ. ಮೊನ್ನೆ ಒಂದು ಜಾದೂ ನಡೆದಿತ್ತು, ನಮ್ಮ ಅಧ್ಯಕ್ಷರು ಹೋಗಿ ನಿಂತರಲ್ಲಿ 1 ಲಕ್ಷ ಮಂದಿ ಸೇರಿ. ಅವ ಏನು ತಿಂದಂದ್ರ ಜಾದೂ ಮಾಡವ ಮೊದಲ ಕಲ್ಲು ತಿಂದ, ಆಮೇಲೆ ಕೆಬ್ಬಣ ತಿಂದ, ಆಮೇಲೆ ಗ್ಲಾಸ್ ತಿಂದ, ಕೊನೆಗೆ ಬಂದು ಕಟಗಿನ ತಿಂದ. ಯಾರೂ ಚಪ್ಪಾಳೆ ಹೊಡಿಲಿಲ್ಲ, ಯಾರೂ ನಗಲೇ ಇಲ್ಲ. ಅವಾಗ ಅಧ್ಯಕ್ಷರನ್ನ ಕೇಳದವ್ ಜಾದೂ ಮಾಡೋ, ಯಾಕ್ರಿ ಅಧ್ಯಕ್ಷರು ಜನ ನಿಮ್ ಭಾಗದಾಗ ನಗವತ್ತು ಚಪ್ಪಾಳೆ ಹೊಡಿವತ್ತರ್ಲಿ ಅಂದವ. ಅವಾಗ ಅಧ್ಯಕ್ಷರಂದ್ರು, ನಿಂದೇನ್ ದೊಡ್ಡ ಸಾಧನೆ ಅಂದವ. ಅಧ್ಯಕ್ಷರು ಹೇಳಿದ್ರು, ನಿಂದೇನ್ ದೊಡ್ಡ ಸಾಧನೆ ಅಂದಾಗ ಯಾಕ್ರಿ ಕಲ್ಲು ತಿಂದೆ, ಕೆಬ್ಬಣ ತಿಂದೆ, ಮಣ್ಣು ತಿಂದೆ, ಕಟಗಿ ತಿಂದೆ, ಮತ್ತೇನ್ ತಿನ್ಬೇಕಂತ ಹೇಳಿ ತಿಂತೀನಿ ಅಂದವ್. ನಿಂದೇನ್ ದೊಡ್ಡ ಸಾಧನೆ ಅಂದ್ರು. ನಮ್ಮಲ್ಲಿ ರೋಡಿಗೆ ರೋಡ ತಿಂದಾರ, ಕಿನಾಲ ಕಿನಾಲ ತಿಂದಾರ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿನೂ ತಿಂದಾರ, ಕಿನಾಲ ಕಿನಾಲ ತಿಂದಾರ, ಕೆರೆ ಕೆರೆನೂ ತಿಂದಾರ. ಮೊನ್ನೆ ಒಂದೆಲ್ಲ ಕೇಳ, ದೇವಸ್ಥಾನ ಬಹಳ ಶಿಖರ ಕಳಸಿಟ್ಟಿದ್ರ ಪೇಪರ್ನ್ಯಾಗ ಹೋಗಿ ನೋಡಿದ್ರೆ ದೇವಸ್ಥಾನ ಇಲ್ಲ ಅಲ್ಲಿ. ಹಿಂಗ ತಿಂದಾರ, ನಿಂದೇನ್ ದೊಡ್ಡ ಸಾಧನೆ ಅಂದ್ರು. ಯಾಕ್ರಿ ತಿಂದಿಲ್ಲ? ತಿಂದವನು ಅಲ್ಲೇ ಹೋಗ್ಬೇಕು, ತಿನ್ಲಾರ್ದವನು ಅಲ್ಲೇ ಹೋಗ್ಬೇಕು. ಅದಕ್ಕೆ ಹೇಳ್ತೀನಿ, ಬಸವಣ್ಣ ನಂಗ ಬದುಕುದಾದ್ರ ಬದುಕ್ರಿ, ರಾಯಣ್ಣ ನಂಗ ಬದುಕುದಾದ್ರ ಬದುಕ್ರಿ, ಚೆನ್ನಮ್ಮ ನಂಗ ಬದುಕ್ರಿ, ಕನಕದಾಸರಂಗ ಬದುಕ್ರಿ. ಅವಾಗ ಜನ ಒಪ್ಕೊಳ್ತದ. ನಾವು ಯಾರ ವಿರೋಧಿಗಳಲ್ಲ, ಯಾರ ಪರನೂ ಅಲ್ಲ.
ನಮ್ಮದೇ ಆದಂತ ಒಂದು ಪಕ್ಷ ಐತಿ. ಯಾವ್ದು ಪಕ್ಷ ಅಂದ್ರ ಸೂರ್ಯ ಚಂದ್ರ ಇರೋ ಮಠ ರೈತರು ದುಡಿತಕ್ಕಂತ ಜಗತ್ತಿಗೆ ಅನ್ನ ಹಾಕ್ತಕ್ಕಂತ ಅನ್ನದಾತನ ಪಕ್ಷ ಐತಿ. ಇದು ಯಾವಾಗ ಉಳ್ಕೋದಿಲ್ಲ, ನಮ್ಮದು ಶಾಶ್ವತ ಇರ್ತದೆ. ಏನು ಹೋರಾಟ, ಒಂದು ಸಣ್ಣ ಹೋರಾಟ ಮಾಡಿದ್ರೆ ಅವ ಹಂಗಂದ, ಇವ ಹಿಂಗಂದ, ಅಲ್ಲಿ ಅಡ್ಡ ಮಾಡಿದ, ಇದು ಏನ್ರಿ ಇದು ಸಾಹೇಬ? 47 ಸ್ವಾತಂತ್ರ್ಯ ಸಿಕ್ಕಿಲ್ಲ ನಮಗೇನ? ಅದಕ್ಕ ಡಾಕ್ಟರ್ ಸಿದ್ದಲಿಂಗಯ್ಯ ಅಂತಲೇ ದಲಿತ ಕವಿ ಹೇಳ್ತಾನ, ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಪೊಲೀಸರ ಲಾಟಿಗೆ ಪೊಲೀಸರ ಬೂಟಿಗೆ ಬಂತು 47ರ ಸ್ವಾತಂತ್ರ್ಯ. ನಾ ಹೇಳಿದ್ದಲ್ಲ, ಮತ್ತೆ ಇದು ಮುಂಜಾನೆ ಕಟ್ಟ ಮಾಡ್ತಾರೆ ಸಾಹೇಬ್ರ. ಇದನ್ನ ಏನ್ ನೋಡ್ಬೇಕು, ಒಂದ್ ಐದಾರು ಮಾಧ್ಯಮದವ್ರು ಗಂಟು ಬಿದ್ದಾರ್ರಿ. ಆ ಮಾನ್ಯ ಮಕ್ಕಳ ಭೂಮಿ ತಲೆ ಮ್ಯಾಗ ಅಧಿಕಾರ ಐತಿ, ಶ್ರೀಮಂತಿಕ ಐತಿ, ದೊಡ್ಡ ವೈದಿನಿ ಅಂತೇಳಿ ಮೆರಿಬ್ಯಾಡ್ರಿ. ಬಬಲಾದಿದ ಮುಂದೆ ಕಟ್ ಮಾಡ್ಯಾರಿ, ನಾಕ ಹಾಕ್ಬಿಟ್ಟಾರ್ರಿ. ನಾ ಯಾವಾಗೂ ಅಂಜೋದಿಲ್ಲ ಭೂಮಿ ತಲೆ ಮ್ಯಾಗ, ಯಾವನ ಬಿಡೋದಾಗೂ ಇಲ್ಲ, ಯಾವಾಗೂ ಅಂಜಂಗಿಲ್ಲ, ಯಾವ ಕ್ಷೇತ್ರದಾಗೂ ಭಯ ಪಡಂಗಿಲ್ಲ. ಬಹಳ ಸಾರಿ ಹೇಳೀನಿ, ನನ್ನೊಂದು ಚಟ ಐತಿ, ಹಣಿ ಹಚ್ಚಿ ಕಾಲು ಬೀಳ್ತೀನಿ, ಶರಣಾಗ್ತೀನಿ ಎಂದು ಏಕವಚನ ಮಾತಾಡಂಗಿಲ್ಲ, ಟೀಕಾ ಮಾಡಂಗಿಲ್ಲ, ನಿಂದ ಮಾಡಂಗಿಲ್ಲ, ಯಾರ ವಿರೋಧಿನೂ ನಾ ಸಾಯಿ ಮಟ್ಟ ಹೋಗಂಗಿಲ್ಲ. ಬಂದವನ್ ಮಾತ್ರ ಎಂದೂ ಬಿಟ್ಟಿಲ್ಲ, ಎಂದೂ ಬಿಟ್ಟಿಲ್ಲ. ಎಂತೆಂತವ್ರ ಹೋಗ್ಯಾರ ನನ್ನ ಮುಂದ, ಎಂತೆಂತವ್ರು ಹೋಗ್ಯಾರ, ಎಂದೂ ವಿರೋಧ ಮಾಡಿಲ್ಲ. ನಾ ಏನ ಹೋರಾಟ ಮಾಡ್ರು ಆಸ್ತಿ ಮಾಡ್ಕೊಳಕ್ ಮಾಡಿಲ್ಲ, ಮಠ ಕಟ್ಕೊಳಕ್ ಮಾಡಿಲ್ಲ, ಮತ್ತೊಂದು ಮಗದೊಂದಕ್ ಮಾಡಿಲ್ಲ. ಜನರ ಕಣ್ಣೀರು ಒರೆಸೋ ಸಲುವಾಗಿ ಮಾಡೀವಿ. ಅರ್ಥ ಮಾಡ್ಕೊಳ್ಳಿ, ಭಯಭೀತರ ಆಗಬೇಡ್ರಿ. ಯಾವಾಗ ಸಾಯ್ತದ ಗೊತ್ತಿಲ್ಲ. ಎಂತೆಂತವ್ರು ಎದ್ದು ಹೋಗ್ಯಾರ ನೆನಪಿಟ್ಕೋರಿ. ವಿಜಯನಗರ ಸಾಮ್ರಾಜ್ಯ ಅಂತ ಆಗಿ ಹೋದ್ ಮುತ್ತು ರತ್ನಗಳನ್ನ ಜ್ವಾಳ ಮಾರದಂಗ ಸೇರಿದಾಗ ಮಾರಾಟ ಮಾಡ್ತಿದ್ರ. ಇವತ್ತು ಹಾಳ ಹಂಪಾಗಿ ಹೋಗ್ಯದ. ಸಾವಿರ ಸಾವಿರ ಟನ್ ಬೆಳಿತಕ್ಕಂತ ಕಬ್ಬು ಬೆಳಿತಕ್ಕಂತ ರೈತರು, ಕೋಟಿಗಟ್ಟಲೆ ಆಸ್ತಿ ಇರ್ತಕ್ಕಂಥವ್ರು, ದೊಡ್ಡ ಸ್ಥಾನದೊಳಗೆ ಇರ್ತಕ್ಕಂಥವ್ರು ಎಲ್ಲಿ ಹೋಗ್ಯಾರ ಅಂದ್ರೆ ಮಣ್ಣಿನ ಕೆಳಗ ಹೋಗ್ಯಾರ. ನಾವು ಅಲ್ಲೇ ಹೋಗಾರೋದೇವಿ. ವಾದ ಬಳಕ ನೆನಪುಳಿಯುವಂಗ ನಾವು ಬದುಕಬೇಕಾಗಿ. ನೀವು ಯಾರು ಇದ್ದಾರ ಬಸವಣ್ಣನ ಫೋಟೋ ಕೈಯಾಗಿಡದ ಪೂಜೆ ಮಾಡುವಾಗ 100 ಸಾರಿ ವಿಚಾರ ಮಾಡ್ರಿ. ಯಾರಾತ ಬಸವಣ್ಣ, ಹೆಂಗಿದ್ದ, ಹೆಂಗ ಬದುಕಿದ, ಹೆಂಗ ಸೇವಾ ಮಾಡಿದ ಅನ್ನೋದು ಒಳಗ ಚಿಂತನೆ ಮಾಡ್ರಿ. 12ನೇ ಶತಮಾನದೊಳಗ ಧರ್ಮ, ಜಾತಿ, ಪಕ್ಷ, ಪಂಥ, ದೊಡ್ಡವ ಸಣ್ಣವ, ಮೇಲು ಕೀಳು, ಈ ಭಯ ಅನ್ನೋದು ದೂರ ಸರಿಸಿ ಸಾಮರಸ್ಯದ ಶರಣರ ನಾಡು ಕಟ್ಟಿದಂತ ಬಸವಣ್ಣ ಅದಕ್ಕೆ ಪೂಜೆಗೊಳ್ಳಕತ್ಯಾರ 800 ವರ್ಷ ಆದ್ರೂ ಸಹಿತ. ಒಂದು ಸಣ್ಣ ಮಾತು ಬಸವಣ್ಣವ್ರ ಬಗ್ಗೆ. ಕಲ್ಯಾಣದೊಳಗ ಒಬ್ಬ ಕೆಳವರ್ಗದ ವ್ಯಕ್ತಿಯನ್ನು ಹೊಡೆದ ರಕ್ತ ಸಿಕ್ತ ಮಾಡಿ ನಡು ದಾರಿ ಒಳಗೆ ಒಗೆದು ಹೋಗಿದ್ರು. ಒಬ್ಬ ವ್ಯಕ್ತಿ ಬಂದ ಮುಟ್ಟಿದ ವ್ಯಕ್ತಿ ಯಾರಂತ ಬಿದ್ದಂತವನಿಗೆ ಗೊತ್ತಿಲ್ಲ, ಅರೆ ಪ್ರಜ್ಞಾವಸ್ಥೆಯೊಳಗಿದ್ದ. ಅವನ ಬಾಯಾಗ ಬರ್ತಾ ಇತ್ತು ಬಸವ ಬಸವ ಬಸವಣ್ಣ ಅಂತ ಹೇಳಿ. ಅವಾಗ ಮುಟ್ಟಿದ ವ್ಯಕ್ತಿ ಕೇಳ್ತಾರ, ನಾನೇ ಬಸವಣ್ಣ, ನಾನೇ ಮುಟ್ಟಿನಿ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂತಂದಾಗ, ಯಪ್ಪ ಕಲ್ಯಾಣದೊಳಗೆ ಬಿದ್ದಂತವ್ರನ್ನ ಎತ್ತುವಂತ ಬಸವಣ್ಣ ಬಿಟ್ಟು ಮತ್ತಾರು ಬರ್ತಾರ, ಅದಕ್ಕೆ ಬಸವಣ್ಣ ಅಂದಿನಿ ಅಂತ ಹೇಳಿದ್ರು.
ಅದಕ್ಕೆ ಬಸವಣ್ಣವ್ರು ನೆನ್ಸಾಕತ್ಯಾರ ಎಲ್ಲಾರು. ಒಂದ್ ಬಸವಣ್ಣವರು ಒಂದ್ ಐದಾರು ಜನ ಶರಣರು ಕರ್ಕೊಂಡು ನದಿಯೊಳಗೆ ನೀರು ಕುಡಿಯಕ್ ಹೋಗಿದ್ರಂತ. ನೀರು ಕುಡಿಯುವಾಗ ಚೇಳ ಬಂದು ಬೊಗ್ಸಿ ಒಳಗ ಅಂಗೈಗೆ ಚೇಳ ಕಡಿತದು, ಮತ್ತೆ ತೆಗೆದು ಬಿಟ್ಟು ನೀರು ಕುಡಿದ್ರು. ಹಿಂಗ ಐದಾರು ಸಾರಿ ಆದ ನಂತರ ಜೊತೆಗಿದ್ದಂತ ಶರಣರು ಕೇಳಿದ್ರು, ಯಪ್ಪ ಚೇಳ ಕಡಿಯಾಕತ್ತೈತ್ರಿ, ನಂಜ್ ಏರ್ಲಿಕ್ಕತ್ತದ, ಅದನ್ನ ಈ ಕಡೆ ಸರಸರಿ ಕೊಂದ್ ಬಿಡ್ತೀನಿ ಅಂದ್ರೆ ಅವ್ರು ಶರಣರು. ಅವಾಗ ಬಸವಣ್ಣವ್ರು ಹೇಳಿದ್ರು, ಹಂಗಲ್ಲಪ್ಪ, ಜಗತ್ತಿನೊಳಗ ಭಗವಂತ ಎಲ್ಲರಿಗೂ ಒಂದೊಂದು ಧರ್ಮ ಕೊಟ್ಟಾನ, ಚೇಳಿಗೆ ಮತ್ತೊಬ್ಬರನ್ನ ಕಡಿಯೋ ಧರ್ಮ ಕೊಟ್ಟಾನ, ಕಡದಂತವ್ರನ್ನ ಕ್ಷಮಾ ಮಾಡಿ ಹೊರಗೆ ಬಿಡೋ ಧರ್ಮ ನನಗ್ ಕೊಟ್ಟಾನ, ಅದಕ್ಕೆ ಆ ಧರ್ಮ ಪಾಲನೆ ಮಾಡ್ಬೇಕಾಗಿತ್ತು ಅಂತ ಹೇಳಿದ್ರು. ಯಾವುದಕ್ಕದರಿ? ಈಗ ರಾಜ್ಯದೊಳಗ ಮುಖ್ಯಮಂತ್ರಿಗಳ ಲಿಸ್ಟ್ ಅದಾವ, ಅದಾವಿಲ್ರಿ? ಮೊದಲ ಹಿಡಿದು ಇಲ್ಲಿ ತಕ್ಕ ಬೋರ್ಡ್ನಾಗ ಅದಾವ. ಅವಿಷ್ಮಗೇನ ಹೋಗ್ಯಾರ ಅವರೆಲ್ಲ. ನಾವು ಅದೀವಿ, ಬಹಳ ದೊಡ್ಡ ಸನ್ಯಾಸಿ ಅದೀನಿ, ಜ್ಞಾನಿ ಅದೀನಿ, ದೊಡ್ಡ ಮಠ ಕಟ್ಟಿನಿ ಅಂದ್ರೆ ನಂದೇನ್ 700 ವರ್ಷ ಬದುಕೋದಿನ, ಒಂದಿನ ಬಿಡೋದೈತಿ. ಎಲ್ಲರ ಒಂದು 1000 ವರ್ಷ ಆಯುಷ್ಯದ ಇದ್ರೆ ಹೆಂಗ್ರಿ ಸಾಹೇಬ್ರದು? ಗಾಳ್ಯಾಗ ಫ್ಯಾಕ್ಟ್ರಿ ಕಟ್ಟಿದ್ರ ಅಂತಿಂದ್ರ ಒಟ್ಟ 100 ವರ್ಷ ಐತಿ. ಅದ್ರಾಗಿದೆಲ್ಲ ಹೈಬ್ರಿಡ್ ಊಟ ಮಾಡಿ 60 65 ಲಾಸ್ಟ್ ಅದ. 25 ವರ್ಷದಾಗ ಹಾರ್ಟ್ ಅಟ್ಯಾಕ್ ಅವು ಎಲ್ಲ ಸೇರಕತ್ತಾವ, ಶುಗರ್ ಅದು. 5000 ಟನ್ ಕಬ್ಬ ಬೀಳೋದು, ಮನ್ಯಾಗ ಚಾ ಕುಡಿಲಾರದ ಪರಿಸ್ಥಿತಿ ಆಗ್ಯದ. ಯಾಕ್ರಿ ಸಾಕ್ ಬಿಡ್ತೀರಿ ಅಂತ ಶ್ರೀಶೈಲಣ್ಣ ನಡೀತದ? ಕಾವೇರಿ ಮುಂದ್ ಬಿಡ್ತೀರಿ, ಹಿಂಗಾಗಿ ಬಿಡುತ್ತದ. ಇಲ್ಲ, ನಾ ಯಾವ ಬಹಳ ವಿಷಯ ಹೇಳೋದಿಲ್ಲ. ಇವತ್ತು ಜಗತ್ತಿನೊಳಗೆ ಅನ್ನದಾತ ಇಲ್ಲ ಅಂದ್ರೆ ಏನೂ ಇಲ್ಲ. ಯಾರಿಗಾರ ವಿರೋಧ ಮಾಡ್ರಿ, ನೀವು ಯಾರಿಗಾರ ದ್ವೇಷ ಮಾಡ್ರಿ, ನಿಮ್ಮೆಲ್ಲರಿಗೆ ಅನ್ನ ಹಾಕಿರ್ತಕ್ಕಂಥ ಬೆವರು ಸುರಿಸಿ ಭೂಮಿ ತಾಯಿಯೊಳಗ ಪ್ರಾಮಾಣಿಕತೆಯಿಂದ ದೇವರಂತ ನಂಬಿರ್ತಕ್ಕಂಥ ರೈತಗೆ ಮೋಸ ಮಾಡಬೇಡ್ರಿ. ನಮ್ಮ ಅಣ್ಣ ಹೇಳಿನ ಸಾಹೇಬ್ರ, ನೀವು 3300 ಕೊಡಾಕತ್ತೀರಿ, ಕೆಲವು ಫ್ಯಾಕ್ಟ್ರಿ ಅವರು ಒಳಗ್ ಕಾಟ ಹೊಡ್ಯಾಕತ್ತೀರಿ. ಶಾಪರೆ ತಿಳ್ಕೊರಿ, ದ್ವೇಷರೇ ತಿಳ್ಕೊರಿ, ಕರ್ನಾಟಕದೊಳಗೆ ಯಾವರೇ ಫ್ಯಾಕ್ಟ್ರಿ ಮಾಲಕ ಕಾಟ ಹೊಡೆದಂದ್ರ ಅವನ ಮಕ್ಕಳೆಲ್ಲ ಹೊಳ ಬಿದ್ದು ಸತ್ತು ಹೋಗ್ತಾವ. ಹೊಡಿಬೇಡ, ದುಡೀರಿ, ರಾಜಕಾರಣ ಮಾಡ್ರಿ ಧರ್ಮದಿಂದ, ರೊಕ್ಕ ಗಳಿಸ್ರಿ ಧರ್ಮದಿಂದ, ಅಧಿಕಾರಕ್ಕೇರಿ ಧರ್ಮದಿಂದ, ನಮ್ದು ಯಾವುದೂ ವಿರೋಧಿಲ್ಲ. ಇವತ್ತೇರನ್ನ ಕಡಾಡಿ ಸಾಹೇಬ್ರು ನಮ್ಮ ಜೊತೆ ಬಂದು ಕುಂತ್ರು, ಅವ್ರ ಜೊತೆ ನಮ್ಮದು ಪ್ರೇಮದ ಜಗಳ ಇರ್ತದೆ ಸಾಹೇಬ್ರು ಯಾವತ್ತು. ಎದರ ಸಲುವಾಗಿ? ರೈತರ ಸಲುವಾಗಿ, ವೈಯಕ್ತಿಕ ಏನೂ ಇಲ್ಲ, ನಮಗೇನೂ ಸಂಬಂಧ ಇಲ್ಲ. ಅಂತವ್ರೊಬ್ಬರು ರಾಜ್ಯಸಭಾ ಸದಸ್ಯರು ಮೊನ್ನೆ ದೆಹಲಿ ಒಳಗೆ ಮಾತಾಡಿದ್ರು. ಈ 224 ಮಂದಿ MLAಗಳದಾರಲ್ಲ, ಅವರಿಗೆ ನಾವು ವಿನಂತಿ ಮಾಡ್ಕೊಳ್ತೀನಿ, ರೈತರ ಪರವಾಗಿ ಮಾತಾಡ್ರಿ. ನೀವು ಆರ್ಸ್ ಬರ್ರಿ, ಶಾಸಕರಾಗ್ರಿ, ಸಚಿವರಾಗ್ರಿ, ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗ್ರಿ, ನಮ್ದೇನು ವಿರೋಧ ಇಲ್ಲ. ಮೊನ್ನೆ ಒಂದೆರಡು ಹಳ್ಳ್ಯಾಗ ಕಾರ್ಯಕ್ರಮ ಮಾಡಿ ಹಿಂಗ ಅಡ್ಡಾಡಿ ಬರುವುದ ಕೆಲವು ಮಂದಿ ಜ್ವರನ ಸಾಹೇಬ್ರ. ಯಾಕ್ರಿ? ಒಂದ್ 4 ಕಾರ್ಯಕ್ರಮ ಅಡ್ಡಾಡಿ ನಮ್ ಗಾಡಿ ಸುತ್ತ ಹಾಕ್ತಾರ ಜ್ವರನ, ಗಾಡಿಗಾಡ ತಾಕತ್ತೈತಿ ಏನ್ ಸುಣ್ಣಪ್ಪ ಐತೆ ತಿಳಿಯವತ್ತಾಗೈತಿ.
ಮಧ್ಯಾಹ್ನ 2 ಗಂಟೆ ಸಮಯಕ್ಕೆ ಊಟಕ್ಕೆ ಬಿಟ್ಟಾಗ ಬ್ರಿಟಿಷ್ ನ್ಯಾಯವಾದಿ ಕೇಳ್ತಾನ, ಸರ್ ನಿಮ್ಗೊಂದ್ ಚೀಟಿ ಬಂತಲ್ಲ, ಏನಿತ್ತಂದ್ರ ಸುದ್ದಿ ಅಂತಂದಾಗ ನನ್ನ ಧರ್ಮ ಪತ್ನಿ ತೀರಿ ಹೋಗ್ಯಾಳ ಸರ್, ಅದನ್ನ ನೋಡದೆ ಓದಿ ಮತ್ತೆ ಜೇಬಿನೊಳಗೆ ಇಟ್ಕೊಂಡು ವಾದ ಮಾಡದೆ ಅಂತಂದ್ರು. ಅವಾಗ ಬ್ರಿಟಿಷ್ ನ್ಯಾಯವಾದಿ ಅಂತಾನ, ಸರ್ ನಿಮಗ ಬಂದ ಸುದ್ದಿ ನನ್ನ ಧರ್ಮ ಪತ್ನಿ ತೀರ್ಯಾಳ ಅಂತ ಬಂದಿದ್ರೆ ಕೋರ್ಟ್ ಬಿಟ್ಟು ಮನೆಗೆ ಹೋಗ್ತಾ ಇದ್ದೆ, ನೀವ್ಯಾಕೆ ಹೋಗ್ಲಿಲ್ಲ ಸರ್ ಅಂದಾಗ ಡಾಕ್ಟರ್ BR Ambedkar ಹೇಳ್ತಾರೆ, ನನ್ನ ಧರ್ಮ ಪತ್ನಿ ತೀರಿ ಹೋದವಳು ನಾನು ಹೋದ್ರ ಏನ್ ಜೀವಂತಾಗಿ ಬರುವುದಿಲ್ಲ, ಆದ್ರೆ ನಾನ್ಯಾಕೆ ವಾದ ಮಾಡ್ತಿದ್ದೀನಿ ಅಂದ್ರ ಸ್ವತಂತ್ರ ಹೋರಾಟದೊಳಗೆ ಗಟ್ಟಿಯಾಗಿ ಕೆಚ್ಚದೆಯಿಂದ ಹೋರಾಟ ಮಾಡಿ ಸ್ವತಂತ್ರ ತಂದು ಕೊಟ್ಟಿರ್ತಕ್ಕಂಥ 47 ಜನ ಹೋರಾಟಗಾರರು ನಾವು ವಾದ ಮಾಡದಿದ್ರೆ ಗಲ್ಲಿಗೆ ಹೋಗ್ತಾರೆ ಸರ್, ಅವ್ರು ಬಿಡಿಸ್ಬೇಕಾಗಿದೆ, ಅದಕ್ಕೆ ವಾದ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಅವಾಗ ಬ್ರಿಟಿಷ್ ನ್ಯಾಯವಾದಿ ಅಂತಂದ, ವಾದ ಬೇಡ ಏನೋ ಬೇಡ ಸರ್, 47 ಮಂದಿ ನಿರಪರಾಧಿ ಅದ್ರ ಬಿಟ್ಟು ಬಿಡ್ರಿ ಅಂತ ಹೇಳಿದ್ರು. ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ಜನಕ್ಕಾಗಿ ಬದುಕ್ಯಾರ, ನಮ್ಮ ಬದುಕು ಹಂಗಿರ್ಬೇಕು. ಕೊನೆ ಒಂದು ಮಾತೇ ನಾನು ಮಾತು ಮುಗಿಸ್ತೀನಿ. ಸಂಗೊಳ್ಳಿ ರಾಯಣ್ಣ ನಂದಗಡದೊಳಗೆ ಗಲ್ಲಿಗೇರಿಸಿದ್ರು. ಯಾಕೆ ನಂದಗಡದೊಳಗೆ ನನ್ನ ಗಲ್ಲಿಗೆ ಹಾಕ್ರಿ ಅಂತೇಳಿ ರಾಯಣ್ಣ ಹೇಳ್ದ. ಚೆನ್ನಮ್ಮನ ಸಂಸ್ಥಾನ ಸ್ವತಂತ್ರ ಮಾಡುವ ಸಲುವಾಗಿ ಕಾಳು ಕಡಿಗಳನ್ನ ಹಣವನ್ನ ಸಂಗ್ರಹ ಮಾಡ್ತಕ್ಕಂಥ ಸಂದರ್ಭದೊಳಗ ನಂದಗಡದೊಳಗ ಕಾಲು ಹಿಡಿದ್ರು ಒಬ್ಬ ಹೆಣ್ಮಗಳು ತಲೆ ಮ್ಯಾಗ ಕೊಡ ಇಟ್ಟುಕೊಂಡು ಮುತ್ತೈದ ಹೆಣ್ಮಗಳು ಎದುರಿಗೆ ಬರ್ತಾಳ. ಅವಾಗ ರಾಯಣ್ಣನ ನೋಡಿ ಕೊರಳಗಿರ್ತಕ್ಕಂಥ ಮಾಂಗಲ್ಯ ಸರವನ್ನ, ಬಂಗಾರದ ಸರವನ್ನ ಹರಿದು ರಾಯಣ್ಣನ ಕೈಯೊಳಗಿಡ್ತಾಳ ತಾಯಿ. ಅವಾಗ ರಾಯಣ್ಣ ಹೇಳ್ತಾನ, ತಾಯಿ ಮಾಂಗಲ್ಯ ಕೊಡಬೇಡ, ನಿನ್ನ ಸುಮಂಗ್ಲಿ ಹೋಗ್ತದ ಅಂದ ಕೂಡಲೇ ತಾಯಿ ಅಂತಳ, ರಾಯಣ್ಣ ಮನಿಗೆ ಹೋಗಿ ಅರಿಶಿನ ಬೇರೆ ನನ್ನ ಗಂಡನ ಕಡೆ ಕಟ್ಕೊಂತೀನಿ, ನನ್ನ ಸುಮಂಗ್ಲಿ ಹೋಗಂಗಿಲ್ಲ, ಆದ್ರೆ ಈ ಮಾಂಗಲ್ಯ ಸರ ನಿನ್ನ ಕೈಯಾಗ ಕೊಟ್ರೆ ನೀ ಮಾರಾಟ ಮಾಡಿ ಕಾಳು ಕಡಿ ತಗೊಂಡು ಸ್ವತಂತ್ರ ಗಟ್ಟಿಯಾಗಿ ಹೋರಾಟ ಮಾಡಿ ಚೆನ್ನಮ್ಮನ ಸಂಸ್ಥಾನ ಸ್ವತಂತ್ರ ಆತಂದ್ರ ಕಿತ್ತೂರು ನಾಡೊಳಗ ನನ್ನಂತ ಲಕ್ಷಾಂತರ ಹೆಣ್ಮಕ್ಳು ಸುಮಂಗಲಿ ಆಗ್ತಾರ, ರಾಯಣ್ಣ ತಗೊಂಡು ಹೋಗಿ ನೀ ಅದನ್ನ ಅಂತ ಹೇಳಿ. ಅದಕ್ಕಾಗಿ ರಾಯಣ್ಣ ಅಲ್ಲಿ ಗಲ್ಲಿಗೇರಿಸ್ರಿ ಅಂತ ಹೇಳದ. ಇರ್ಲಿ ಇರ್ಲಿ, ಅವ್ರು ಇರ್ತಾರೆ ಹಂಗ ಸುಮ್ಮ. ನಾವು ದಿನ ರಾತ್ರಿ ಅಪ್ಪವ್ರದ ನಂಬದ ದಿನ ರೂಢಿ ಹಿಂಗ ಅದ. ನಾ ಹೇಳಿದ್ನಲ್ಲ 7 ಗಂಟೆ ಆತಾರ ಇವ್ ಕಾರ್ಯಕ್ರಮ ಬೇಡ ಅಂತ ಹೇಳಿ ಸಾಹೇಬ್ರನ್ನ ಹಗಲಂದ್ ಹೇಳತ್ ಹೇಳಿನ್ರಿ. ನಾವೊಂದ್ ಹೇಳ್ತಿರ್ತಾವ ಒಂದ್ ಜಯ ಅಂತಿರ್ತಾಗ ಡಬಲ್ ಆಗಿರ್ತೈತ್ರಿ ಅದ.
ಒಂದು ಮಾತು, ಒಂದು ಮಾತು, ಈ ಮಾತಿನೊಳಗೆ ಬಹಳ ಅರ್ಥದ ತಿಳ್ಕೊಂಡ್ಬಿಡ್ರಿ. ಊರೊಳಗ ಬಹಳ ದೊಡ್ಡ ಗೌಡವ, ಮಧ್ಯರಾತ್ರಿ 1 ಗಂಟೆಗೆ ಸಾಹೇಬ್ರ ಹುಲಿ ಬಂತು. ಎಲ್ಲಾ ಜನ ಚಲಾಪಿಲ್ಲಿಯಾಗಿ ಓಡಾಡಕತ್ರ ನಿಂಗಪ್ಪಣ್ಣ. ಆ ಗೌಡ ಏನ್ ಮಾಡಿದ ಅಂತಂದ್ರ ಮನಿಗೆ ಹೋದ, ಬಂದೂಕ್ ತಗತ್ತಾ ಅಂತ ಹೆಂಡತಿಗೆ. 20 ವರ್ಷ ಆದ್ ಬಂದೂಕ್ ಪರ್ಮಿಷನ್ ಇದ್ರು ಒಂದು ಇಲಿ ಸಹಿತ ಅವ್ನು ಕೊಂದಿರ್ಲಿಲ್ಲ. ಹೆಂಡತಿಗೆ ಬಂದೂಕ್ ತಗತ್ತಾ ಹುಲಿ ಕೊಲ್ತೀನಿ ಅಂತಂದ. ಖುಷಿ ಆದ್ರೆ ಹೆಂಡತಿ ಬಂದೂಕ್ ತಗೋರಿ ಅಂತ ಹೆಗಲಿ ಹಾಕಿದ್ರು. ನಿಂದ್ರ ಒಳಗ್ ಹೋಗಿ ಆರತಿ ಸಜ್ಜು ಮಾಡ್ಕೊಂಡ್ಬಂದ್ ಆರತಿ ತಂದ ಆರತಿ ಮಾಡಿ ಸಿಂಧೂರ್ ಹಚ್ಚಿದ್ರು. ಹುಲಿ ಕೊಂದು ಬರ್ರಿ, ಮೃಷ್ಟಾನ್ನ ಅಡಿಗೆ ಮಾಡ್ತೀನಿ, ನಾನು ನೀವು ಕೂಡ ಊಟ ಮಾಡೋಣ್ರಿ ಅಂತಂದ್ರು. ಒಳಗ ತಾಯಿ ಅಡಿಗೆ ಮನ್ಯಾಗ ಹೋದ್ರು. ಬಹಳ ದೊಡ್ಡ ಮನಿ ಅದು. 3 ತಾಸು ಅಡಿಗೆ ಮಾಡಿ ತಾಯಿ ಹೊರಗೆ ಬರ್ತಾಳ. ಗಂಡ ಹುಲಿ ಕೊಂದು ಬರಕತ್ತೇನಂತೆ ದಾರಿ ಕಾಯ್ಬೇಕಂತ ಹೇಳಿ ಹೊರಗೆ ಬರಲು ಬಹಳ ದೊಡ್ಡ ಮನಿ ದ್ವಾರ ಬಾಗಲ ಹೆಗಲಿಗೆ ಬಂದೂಕ್ ಹಾಕೊಂಡು ಹಂಗ ನಿಂತಿದ್ವಿ, ಹೋಗೇ ಇಲ್ಲ. ಅವಾಗ ಹೆಂಡತಂತಾಳ, ಯಾಕ್ರಿ ಹುಲಿ ಕೊಲ್ಲಾಕ್ ಹೊಂಟಿದ್ರಿ, ಯಾಕೆ ಸುಮ್ಮ ನಿಂತ್ರಿ, ಹೋಗ್ಬೇಕಲ್ಲನ್ರಿ ಅಂತಂದಾಗ ಒಂದ ಹುಲಿ ಏನೋ ಬಹಳ ಧೈರ್ಯದಿಂದ ಕೊಲ್ಬೇಕಂತ ಹೊಂಟಿದ್ದೆ, ಆದ್ರೆ ಎದ್ರ ಮನೆ ನಾಯಿ ನನ್ನ ಕೆಕ್ಕರಿಸಿ ನೋಡಕತ್ತೈತೆ, ಅದು ಹೋಗ್ಲಿ ಹೋಗ್ತೇನೆ ಅಂತ. ಶ್ರೀಶೈಲನ ಅರ್ಥ ಆತು. ಹಾ, ಹುಲಿಯಾಗಿ ಹುಟ್ಟೀವಿ, ಆಂಜನೇಯನ ಕುಲದವ್ರದೀವಿ, ಧರ್ಮದಿಂದ ಬದುಕಾಕತ್ತೀವಿ, ಯಾರ್ದು ಅನ್ಯಾಯ ಮಾಡಿಲ್ಲ. ಮನೆ ಮುಂದೆ ಅಪರಿಚಿತ ಹಾದು ಹೋದ್ರು ಕರೆದೊಂದು ನೀರು ಕೊಟ್ಟು ಒಂದ ಚಾ ಕಪ್ ಕೊಟ್ಟ ಬಹಳ ಹಸದಿಂದ ಊಟ ಮಾಡತಮ್ಮ ಅಂತಕ್ಕಂಥ ಪರಂಪರೆಯವ್ರು ನಾವದೀವಿ. ಭೇದ ಭಾವ ಇಲ್ಲ. ರೈತಗೆ ಎಲ್ಲದರಿ ಜಾತಿ ಧರ್ಮ ಇಲ್ಲ, ಜಾತಿ ಇಲ್ಲ, ದೊಡ್ಡವಿಲ್ಲ, ಸಣ್ಣವಿಲ್ಲ, ಮತ್ತೊಂದಿಲ್ಲ. ಸಮಾನತೆ ಅದ. ಧೈರ್ಯದಿಂದ ಬದುಕ್ರಿ, ಬೆಳವಣಿಗೆ ಆಗ್ರಿ, ಬೆಳೀರಿ. ಆದ್ರೆ ಒಂದು ಮಾತನ್ನ ಹೇಳ್ತೀನಿ, ಗೌರವ ಕೊಡ್ರಿ ಭೂಮಿ ತಲೆ ಮ್ಯಾಗ. ಯಾರಿಗೆ ಅಂದ್ರೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಗೌರವ ಕೊಡ್ರಿ, ನಿಮ್ಮ ಬದುಕನ್ನ ಸ್ವಚ್ಛ ಮಾಡಿರ್ತಕ್ಕಂಥ ಮಹಾತ್ಮರಿಗೆ ಗೌರವ ಕೊಡ್ರಿ. ಅದಕ್ಕಾಗಿ ಬಹಳ ವಿಷ ಹೊಕ್ಕದ ಸಾವಿರ ತೆಗಿಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಹಿಡಿತದ, ಹಿಡೀಲಿ, ತೆಗ್ಯಾಕ ನಾವು ಬಂದೀವಿ, ತೆಗದ ಬಿಡೋದು. ನಾದೇ ಇಲ್ಲ, ಯಾರ ಪರಾನೂ ಅಲ್ಲ, ವಿರೋಧನೂ ಅಲ್ಲ, ನಮಗ ರಾಜಕಾರಣ ಸಂಬಂಧನೂ ಇಲ್ಲ. ಯಾರು ಒಳ್ಳೆ ಕೆಲಸ ಮಾಡ್ತಾರ ಅವ್ರ ಪರವಾಗಿ ನಾವಿರೋದು. ಯಾವುದೇ ಪಕ್ಷ ಇರಲಿ, ಯಾರು ಒಳ್ಳೆ ಕೆಲಸ ಮಾಡ್ತಾರ, ಜನರ ಪರವಾಗಿ ಕಣ್ಣೀರು ಒರೆಸ್ತಾರ, ನಾವು ರೈತರ ಪರ ಅದೀವಿ ಅಂತ ಯಾರು ಹೇಳ್ತಾರ ಅವ್ರ ಜೊತೆ ನಾವು ಯಾವತ್ತೂ ಇರ್ತೀವಿ. ಬಹಳ ಸಮಯ ಆಗ್ಯದ, ಅಧ್ಯಕ್ಷರು ಬಿಡ್ತೀನಿ. ಒಂದ್ ಮಾತ್, ಇಲ್ಲೇನು ಹಾರಾಡಕತ್ತೈತಲ್ಲ ನೊಣ, ನೊಣದ ತಲ್ಯಾಗ ವಿಷ ಐತೆ. ನೊಣ ತಿಂದು ಹಲ್ಲಿ ಬದುಕ್ತದ, ಹಲ್ಲಿ ಒಳಗ್ ವಿಷ ಐತೆ. ಹಲ್ಲಿ ತಿಂದು ಕಪ್ಪಿ ಬದುಕ್ತದ, ಕಪ್ಪಿ ಒಳಗ್ ವಿಷ ಅದ. ಕಪ್ಪಿ ತಿಂದು ಹಾವು ಬದುಕ್ತದ, ಹಾವಿನೊಳಗ್ ವಿಷ ಅದ. ಅದ ಇಲ್ರಿ ಹಾವಿನೊಳಗ್ ವಿಷ? ಹಾ, ಆ ಹಾವು ತಿಂದು ಕೋಳಿ ಬದುಕ್ತದ. ಹಾಗಾದ್ರೆ ಕೋಳಿ ಮೈ ತುಂಬ ವಿಷ ಆತಲ್ಲ, ಕೋಳಿ ತಿಂದು ಅದಕ್ಕೂ ಚಪ್ಪಾಳೆ ಹೊಡಿತಾರ ನೋಡ್ರಿ. ನಮ್ಮಂದಿ ಹಿಂಗದಾರೆ ಇದು. ಆ? ನಾ ಹೇಳಿದ್ದ ಆ ಕೋಳಿ ಅಲ್ಲ, ತಪ್ಪು ತಿಳ್ಕೊಬೇಡ್ರಿ. ಇದ್ರ ಒಳಗೊಂದು ಕೋಳಿ ಹೊಕ್ಕದ. ನಾನು ನಂದು ನನಗಾಗಿ ನಾನು ಶ್ರೇಷ್ಠ, ನಾ ಇರದೇ ಇದ್ರೆ ನಡೆಯುದಿಲ್ಲ. ಈ ಜಿಲ್ಲಾ ನನ್ನಿಂದ, ರಾಜ್ಯ ನನ್ನಿಂದ, ಈ ಭೂಮಿ ನನ್ನಿಂದ, ಇದು ಯಾವ್ದಂತ ಒಳಗ್ ಹೊಕ್ಕೈತ್ಲ. ಇದ್ರ ಒಳಗಿಂದ ಕೋಳಿ ಏನು ದುಷ್ಟ ಕೋಳಿ ಒಳಗ್ ಹೊಕ್ಕೈತಲ್ಲ, ಇದೆಲ್ಲ ಹೊರಗೆ ಹಾಕಿದ್ ಯಾವ್ದು ನೀರ್ ಅಂದ್ರೆ ಗುರ್ಲಾಪುರದ ಚುನಪ್ಪ ಪೂಜಾರ ಅವ್ರ ನೀರ್ ಹೊರಗೆ ಹಾಕಿಬಿಟ್ಟ. ಇನ್ನ ಹಾಕ್ತದ, ಇನ್ನ ಹಾಕ್ತದ. ಎಲ್ಲಿ ಮಠ ಹಾಕ್ತದ ಅಂತಂದ್ರ ಗುರ್ಲಾಪುರ ವೇದಿಕೆ ಮುರಿಬೇಕಂತೇಳಿ ನಮ್ಮ ಕಡಾಡಿ ಸಾಹೇಬ್ ಹೇಳ್ದಂಗ ಬಹಳ ಮಂದಿ ಪ್ರಯತ್ನ ಮಾಡಿದ್ರು, ಮುರ್ಕೊಂಡು ಹೋಗ್ಯಾರ, ಶಾಂತು ಆಗ್ಯಾರ. ನಾವು ಶಾಂತದೀವಿ, ಧರ್ಮಲೇ ಅದೀವಿ, ಧರ್ಮದಿಂದ ಬದುಕ್ರಿ. ರೈತಗ, ಸಂತಗ ಮತ್ ಗಡಿ ಕಾಯ್ತಕ್ಕಂತ ಸೈನಿಕರಿಗೆ ಗೌರವ ಕೊಡ್ರಿ, ನಿಮಗೂ ಒಳ್ಳೇದಾಗ್ಲಿ, ಭಗವಂತ ನಿಮ್ಮನ್ನು ಬೆಳೆಸ್ಲಿ, ಕುಂತವ್ರನ್ನೆಲ್ಲ ಬೆಳೆಸ್ರಿ, ನಿಮ್ಮನ್ನೆಲ್ಲ ನೋಡಿ ಆನಂದ ಪಡುವಂತ ಆಶೀರ್ವಾದ ನಮಗೂ ಮಾಡ್ಲಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪಾದಕರ್ಪಣೆ ಮಾಡಿ.